Guys, O R S ಬಗ್ಗೆ ಕೇಳಿರ್ಬೋದು. ಆ ನಂತರ ಭಾಳ ನಿಮಗೆ ಹೆಲ್ತ್ ಸರಿ ಇಲ್ದಾಗ ನೀವು ಓ ಆರ್ ಎಸ್ನ ಕುಡ್ದಿರ್ತೀರಿ. ಅದು ರೀಸೆಂಟಾಗಿ ಈಗ ನ್ಯೂಸ್ದಾಗಿತ್ತು. ಓ ಆರ್ ಎಸ್ನ F S S ಐದವರು ಎರಡು ಸಾವಿರದ ಆರರ ಭಾರತೀಯ ಆಹಾರ ಗುಣಮಟ್ಟ ಮತ್ತು ಸುರಕ್ಷತೆ ಕಾಯ್ದೆಯ ಅಡಿ ಒಳಗೆ, ಅಂದ್ರೆ ಅದು ಬ್ರ್ಯಾಂಡಿಂಗ ಮತ್ತು ಸರಿಯಾಗಿ ಏನು ಗುಣಮಟ್ಟ ಮತ್ತು ಅದರದ್ದೊಂದು ಏನು ಏನೇನು ಮಾನದಂಡಗಳು ಇರ್ತಾವಲ್ಲ, ಅವುಗಳನ್ನೆಲ್ಲನೂ ಪೂರೈಸೋಕ್ಕಾಗದೇ ಇರುವಂಥ ಕಾರಣಗಳಿಂದಾಗಿ ಅದನ್ನು ಬ್ಯಾನ್ ಮಾಡಿದರು. ಈಗ ಅದನ್ನು ಬಳಸಬಾರ್ದು ಅಂತ ಹೇಳಿ ಒಂದು ಆದೇಶವನ್ನು ಹೊರಡಿಸಿದರು. ಅದು ಓ ಆರ್ ಎಸ್ ಮೂರು ವೇರಿಯಂಟ್ದಾಗಿತ್ತು, ಆ್ಯಪಲು, ಆರೆಂಜ, ಆನಂತರ ಆ್ಯಪಲ್, ಆರೆಂಜ್, ಆನಂತರ ಮ್ಯಾಂಗೋ, ಈ ಮೂರು ವೇರಿಯಂಟ್ದಾಗಿತ್ತು. ಅದನ್ನು ಈಗ ಸದ್ಯಕ್ಕೆ ಬ್ಯಾನ್ ಮಾಡಿದರು. ಮತ್ತು ಇನ್ನಂತೂ ಅದನ್ನು ಯಾರೂ ಬಳಸಂಗಿಲ್ಲ. ಈಗ ಸದ್ಯಕ್ಕೆ ಅದನ್ನು ಪ್ರಶ್ನೆ ಮಾಡಿ ರೆಡ್ಡೀಸ್ ಲ್ಯಾಬ್ದವ್ರು ಏನು ಮಾಡಿದರು ಅಂದ್ರೆ, ರೆಡ್ಡಿ ಲ್ಯಾಬ್ದವ್ರ ಇದರ ಪ್ರೊಡ್ಯೂಸರ್ ಇವ್ರು ಏನು ಮಾಡಿದರು, ಈಗ ಡೆಲ್ಲಿ ಹೈಕೋರ್ಟಿಗೆ ಮತ್ತೆ ಅದರ ವಿರುದ್ಧ ಪಿಟಿಷನ್ ಹಾಕಿದರು. ಅಂದ್ರೆ ಅವರಲ್ಲೇನ ಅದೊಂಥರ ಸ್ಟಾಕ್ ಆಗಿತ್ತು. ಆ ಸ್ಟಾಕನ್ನು ಈಗ ಸದ್ಯಕ್ಕೆ ನೀವು ಸಡನ್ ಆಗೇನ ಈ ಥರ ನಿರ್ಧಾರ ಕೈಗೊಂಡ್ರೆ ಅಂದ್ರಪ್ಪ ಅಂತಂದ್ರೆ, ನಮ್ಮ ಸ್ಟಾಕ್ಗಳನ್ನ ನಾವು ಹೆಂಗೆ ಸೆಲ್ ಮಾಡಬೇಕು, ನಾವು ಹೆಂಗೆ ಮಾರಬೇಕು, ನಮಗೆ ಸಿಕ್ಕಾಪಟ್ಟೆ ಲಾಸ್ ಆಕತಿ, ಆ ಲಾಸನ್ನು ನಾವು ಹೆಂಗೆ ತುಂಬ್ಕೋಬೇಕಂತ ಹೇಳಿ ಪಿಟಿಷನ್ ಹಾಕಿದರು. ಜನರು.